ವಿದ್ಯಾರ್ಥಿಗಳ, ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಕ್ಲಾಸು 10ನೇ ಕ್ಲಾಸಿಂದು ಶಂಕುವಿನ ಭಿನ್ನಕದ ಘನಫಲದ ಸೂತ್ರವನ್ನು ನೋಡೋಣ. ಇಲ್ಲಿ ಶಂಕುವಿನ ಭಿನ್ನಕದ ಘನಫಲದ ಸೂತ್ರವನ್ನು ನಾವು ಹಿಂದಿನ ವಿಡಿಯೋಗಳಲ್ಲಿ ತೋರಿಸಿದ್ದೇನೆ ನಿಮಗೆ. ಯಾವುದು ಬರುತ್ತೆ? 1/3 pi into h r1 square plus r2 square plus r1 into r2 ಆಗ್ತಕ್ಕಂಥದ್ದು. ಇದು ನಮಗೆ ಶಂಕುವಿನ ಭಿನ್ನಕದ ಘನಫಲ ಆಗಿರ್ತಕ್ಕಂಥದ್ದು. ಇದು ಹೇಗೆ ಬರುತ್ತೆ ಅಂತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಶಂಕುವಿನ ಘನಫಲವನ್ನು ತಗೊಳ್ಳೋದಾದರೆ, ಶಂಕುವಿನ ಘನಫಲವೊಂದರಲ್ಲಿ ಇಲ್ಲಿ ದೊಡ್ಡದಾಗಿರ್ತಕ್ಕಂಥ ಒಂದು ಶಂಕು ಇದೆ, ಎ ಬಿ ಸಿ. ಈ ಪಾದಕ್ಕೆ ಸಮಾಂತರವಾಗಿ ಇಲ್ಲೊಂದು ಕತ್ತರಿಸಿಬಿಟ್ಟಿದ್ದೀವಿ. ಕತ್ತರಿಸಿದಾಗ ಇದೇನಾಯಿತು ಅಂದರೆ, ಇಲ್ಲಿರ್ತಕ್ಕಂಥದ್ದು ಮೇಲ್ಗಡೆದು ADE ಅಂತಕ್ಕಂಥದ್ದು ಒಂದು ಸಣ್ಣ ಶಂಕು ಇದೆ, ABC ಅಂತಕ್ಕಂಥದ್ದು ದೊಡ್ಡ ಶಂಕು ಇದೆ. ಈ ABC ದೊಡ್ಡ ಶಂಕುವಿನ ಘನಫಲದಲ್ಲಿ ADE ಶಂಕುವಿನ ಸಣ್ಣ ಶಂಕುವಿನ ಘನಫಲವನ್ನು ಕಳೆದು ಬಿಟ್ಟರೆ ನಮಗೇನಾಗುತ್ತೆ? BCED ಈ ಉಳಿತಕ್ಕಂಥ ಏನು ಪೂರ್ತಿಯಾಗಿರ್ತಕ್ಕಂಥ ಭಿನ್ನಕ ಇದೆಯೋ ಈ ಭಿನ್ನಕದ ಘನಫಲ ನಮಗೆ ಸಿಗುತ್ತೆ. ಅದರಿಂದ ನಾವು ಶಂಕುವಿನ ಘನಫಲವನ್ನು, ಅಂದರೆ ದೊಡ್ಡ ಶಂಕುವಿನ ಘನಫಲದಲ್ಲಿ ಸಣ್ಣ ಶಂಕುವಿನ ಘನಫಲವನ್ನು ಕಳೆದಾಗ ಉಳಿತಕ್ಕಂಥ ಘನವಸ್ತು ಏನಿದೆಯೋ ಅದು ಭಿನ್ನಕ ಆಗುತ್ತೆ. ಅದರಿಂದ ನಮಗೆ ಶಂಕುವಿನ ಭಿನ್ನಕದ ಘನಫಲವನ್ನು ಕಂಡುಹಿಡಿಯೋದಕ್ಕೆ ಬರುತ್ತೆ. ಈಗ ಇಲ್ಲಿ ಕೊಟ್ಟಿರ್ತಕ್ಕಂಥದ್ರಲ್ಲಿ ತಗೊಳ್ಳೋದಾದರೆ, ದೊಡ್ಡದಾಗಿರ್ತಕ್ಕಂಥ ಶಂಕುವಿನ ತ್ರಿಜ್ಯವನ್ನು ತಗೊಂಡ್ರೆ ಕ್ಯಾಪಿಟಲ್ ಆರ್ ಆಗುತ್ತೆ. ಹಾಗೆಯೇ ಈ ಸಣ್ಣ ಶಂಕುವಿನ ತ್ರಿಜ್ಯ ಸ್ಮಾಲ್ ಆರ್ ಆಗುತ್ತೆ. ಹಾಗೆಯೇ ಟೋಟಲ್ ಇದರ ನೇರ ಎತ್ತರ ಇರ್ತಕ್ಕಂಥದ್ದು ಹೆಚ್ಚಾಗುತ್ತೆ. ಹಾಗೆಯೇ ಟೋಟಲ್ ಆಗಿರ್ತಕ್ಕಂಥ ಎತ್ತರ ಕ್ಯಾಪಿಟಲ್ ಎಚ್ ಆಗಿದ್ಮೇಲೆ ಇದು ಹೆಚ್ಚಾದರೆ ಇಲ್ಲಿ ಉಳಿತಕ್ಕಂಥದ್ದು ಯಾವುದು? ಎ ಇಂದ ಇದನ್ನು ಎಮ್ ಅಂತ ಇಟ್ಕೊಳ್ಳೋಣ. ಈ ಎ ಎಮ್ನ ಎತ್ತರ ತಗೊಳ್ಳೋದಾದರೆ ಏನು ಉಳಿಯುತ್ತೆ ನಮಗೆ? ಕ್ಯಾಪಿಟಲ್ ಎಚ್ನಲ್ಲಿ ಮೈನಸ್ ಎಚ್ಚನ್ನು ಕಳೆದರೆ ಉಳಿತಕ್ಕಂಥದ್ದು ಏನಿದೆಯೋ ಇದು ನಮಗೆ ಎತ್ತರ ಆಗುತ್ತೆ. ಈ ಎತ್ತರ ಇದಿಷ್ಟು ಕೊಟ್ಟಿರ್ತಕ್ಕಂಥದ್ದು. ಆದಮೇಲೆ ಇದನ್ನು ಒಂದೊಂದೇ ಬೆಲೆಯನ್ನು ತಗೊಳ್ತಾ ಹೋಗೋಣ. ಹಾಗಿದ್ಮೇಲೆ ME ಯಾವುದರಲ್ಲಿ? ಚಿತ್ರದಲ್ಲಿ ME is equal to ಯಾವುದಿದೆ? ಸ್ಮಾಲ್ ಆರ್ ಇದೆ. ಹಾಗೆಯೇ OC ಯಾವುದು ಇಲ್ಲಿರ್ತಕ್ಕಂಥದ್ದು ಓ, ಇದನ್ನು ಓ ಅಂತ ಇಟ್ಕೊಳ್ಳೋಣ. ಓ ಮತ್ತು ಸಿಯನ್ನು ತಗೊಂಡ್ರೆ OC is equal to capital R ಆಗುತ್ತೆ. ಹಾಗೆಯೇ OM is equal to small h ಆಗುತ್ತೆ. ಹಾಗೆಯೇ ಟೋಟಲ್ ಆಗಿರ್ತಕ್ಕಂಥದ್ದು OA ಅಂತಕ್ಕಂಥದ್ದು ಕ್ಯಾಪಿಟಲ್ ಹೆಚ್. ಹಾಗೆಯೇ AM ಬೆಲೆ ಇರ್ತಕ್ಕಂಥದ್ದು ಕ್ಯಾಪಿಟಲ್ ಎಚ್ನಲ್ಲಿ ಸ್ಮಾಲ್ ಹೆಚ್ ಕಳೆದಾಗ ಬರ್ತಕ್ಕಂಥ ಎತ್ತರ ಆಗ್ತಕ್ಕಂಥದ್ದು. ಈಗ ಇದಿಷ್ಟು ಆಯಿತು. ಆದರೆ ನಮಗೆ ಬೇಕಾಗಿರ್ತಕ್ಕಂಥ ಬೆಲೆಯನ್ನು ಕಂಡುಹಿಡಿಯೋದಕ್ಕೆ ನಾವೇನು ಮಾಡೋಣ, AOC ಇದು ಲಂಬಕೋನ ತ್ರಿಭುಜವನ್ನು ತಗೊಂಡ್ಬಿಡೋಣ. ತಗೊಂಡ್ಬಿಟ್ಟು ಇವೆರಡನ್ನೂ ಕೂಡ ತ್ರಿಭುಜಗಳನ್ನು ಹೋಲಿಕೆ ಮಾಡಿಕೊಂಡು ಆಮೇಲೆ ನಾವು ಘನಫಲವನ್ನು ತಗೊಳ್ಳೋಣಂತೆ. ಫಸ್ಟ್ ಅಂತೂ ನಾನು ಇದನ್ನು ಮಾತ್ರ ತಗೊಳ್ತೀನಿ. ಯಾವುದು ಇಲ್ಲಿ ಬರ್ತಕ್ಕಂಥ ಬೆಲೆ ನಿಮಗೆ ಗೊತ್ತಾಗುತ್ತೆ ಅಂದ್ಕೊಳ್ತೀನಿ. ಎ ಇಲ್ಲಿರ್ತಕ್ಕಂಥ ಬೆಲೆ ಇದು ಲಂಬಕೋನ ತ್ರಿಭುಜ ಇಲ್ಲಿ ಬರ್ತಕ್ಕಂಥದ್ದು. ಹಾಗೆಯೇ AME ಇಲ್ಲೊಂದು ಲಂಬಕೋನ ತ್ರಿಭುಜ ಇದೆ. AOC AME ಎರಡು ತ್ರಿಭುಜಗಳಿದ್ದಾವೆ. ಈ ಎರಡು ತ್ರಿಭುಜಗಳಲ್ಲಿ ಆ್ಯಂಗಲ್ AME 90 degree, angle AOC 90 degree. ಆಮೇಲೆ ಆ್ಯಂಗಲ್ OAC A ಕೋನ, ಆ್ಯಂಗಲ್ MAE A ಕೋನ, ಎರಡಕ್ಕೂ ಕೋನ ಸಾಮಾನ್ಯ ಕೋನ ಆಗುತ್ತೆ. ಆವಾಗ ಕೋನ ಕೋನ ನಿರ್ಧಾರಕ ಗುಣದಿಂದ ಈ ಎರಡು ತ್ರಿಭುಜಗಳು ಕೂಡ ಸಮರೂಪಿಗಳಾಗ್ತವೆ. ಅದನ್ನು ನೋಡ್ತಾಳೆ. ತ್ರಿಭುಜ AME ಮತ್ತು ತ್ರಿಭುಜ AOCಗಳಲ್ಲಿ angle AME is equal to angle AOC 90 degree. ಹಾಗೆಯೇ MAE is equal to angle OAC ಇದು ಸಾಮಾನ್ಯ ಕೋನ. ಅಲ್ಲಿಗೆ ತ್ರಿಭುಜ AME similar triangle Tribhuja AOC ಯಾವುದ್ರದ್ದು? ಕೋನ ಕೋನ ನಿರ್ಧಾರಕ ಗುಣದಿಂದ ಬಂದಿರತಕ್ಕಂಥದ್ದು. ಹಾಗಿದ್ಮೇಲೆ ಇದರ ಅನುಪಾತಗಳನ್ನು ತಗೊಳ್ಳೋದಾದರೆ AM By AO is equal to ME by OC. ಇನ್ನು ಎರಡು ಬರುತ್ತೆ ನಮಗೆ, ಇನ್ನೊಂದು ಬರುತ್ತೆ, ಅದರ ಅವಶ್ಯಕತೆ ಇಲ್ಲ. ಇಷ್ಟನ್ನು ಮಾತ್ರ ನಾನು ತೊಗೊಂಡಿದ್ದೀನಿ. AM ಬೆಲೆ ನಮಗಿಲ್ಲಿದೆ H minus H. AO ಬೆಲೆ ಇದೆ. AO ಬೆಲೆ ಇರ್ತಕ್ಕಂಥದ್ದು ಏನಿದೆ? ಕ್ಯಾಪಿಟಲ್ ಎಚ್, ಹಾಗೆಯೇ ME small R, ಆಮೇಲೆ OC capital R. ಇದನ್ನು ಓರೆ ಗುಣಾಕಾರ ಮಾಡೋಣ. ಓರೆ ಗುಣಾಕಾರ ಮಾಡಿದರೆ ಏನು ಸಿಗುತ್ತೆ? R into H minus H, R into H. ಗುಣಿಸಿದರೆ R into H, R into H is equal to R H ಆಯಿತು. ಇಲ್ಲಿ ಕ್ಯಾಪಿಟಲ್ ಎಚ್ ಈ ಕಡೆ ತಗೊಂಬರೋಣ. R H small R H ಇದು ಈ ಕಡೆ ಬಂತು ಅಂದರೆ ಆರ್ ಎಚ್ ಆಯಿತು. ಎಚ್ ಕಾಮನ್ ತಗೊಂಡ್ರೆ ಅಲ್ಲಿಗೆ capital R minus small r, R H ಆಯಿತು. ಅಲ್ಲಿಗೆ ಕ್ಯಾಪಿಟಲ್ ಎಚ್ ಅಲ್ಲೇ ಉಳಿಸ್ಕೊಳ್ಳೋಣ. R H by small r, capital R by small r. ಇದು ಇರ್ತಕ್ಕಂಥ ಈಕ್ವೇಷನನ್ನು ಒಂದು ಅಂತ ಇಟ್ಕೊಳ್ಳೋಣ. ಈಗ ನಮಗೆ ಶಂಕುವಿನ ಭಿನ್ನಕದ ಘನಫಲ ಬೇಕು. ಶಂಕುವಿನ ಭಿನ್ನಕದ ಘನಫಲ is equal to ದೊಡ್ಡ ಶಂಕು ABC ಶಂಕುವಿನ ಘನಫಲ ಮೈನಸ್ ಸಣ್ಣ ಶಂಕು ADE ಶಂಕುವಿನ ಘನಫಲ ಅಥವಾ ಗಾತ್ರ is equal to ಶಂಕುವಿನ ಘನಫಲ ಅಂದರೆ 1/3 ಪೈ, ದೊಡ್ಡ ಶಂಕು ಆಗಿರೋದ್ರಿಂದ R square H minus 1/3 pi R square H. ಅಂದರೆ ಎಚ್ ಅಂದರೆ ಇಲ್ಲಿ ಸ್ವಲ್ಪ ಮೇಲ್ಗಡೆ ಇರ್ತಕ್ಕಂಥ ಹೆಚ್ಚು ನಮಗೆ ಏನಿದೆ? Capital H minus H. ಈಗ ಇದರಲ್ಲಿ 1/3 ಪೈ ಬೆಲೆ ಹೊರಗೆ ತೆಗಿಬೋದು. ಇಂಟು ಉಳಿತಕ್ಕಂಥದ್ದು ಏನು ಉಳಿತು? R square H minus R square into H minus H. ಅಲ್ಲಿಗೆ Is equal to 1 by 3 pi into r square h minus r square into h, r square h minus into minus plus r square h ಆಯಿತು. ಈಗ ಈ ಆರ್ಗೆ ಇಲ್ಲಿ ಎಚ್ ಬೆಲೆ ಇದೆ, ಕ್ಯಾಪಿಟಲ್ ಎಚ್ ಇದೆ. ಈ ಕ್ಯಾಪಿಟಲ್ ಎಚ್ ಬೆಲೆಯನ್ನು ತಗೊಳ್ಳೋಣ. ಈ ಸಾರಿ ಇಲ್ಲೊಂದು ಕ್ಯಾಪಿಟಲ್ ಎಚ್ ಇದೆ ನಮ್ಮದು, ಇದು capital H, capital H, capital H, r square into h minus ಈ ಎಚ್ ಬೆಲೆ ಬದಲಿ ಈ ಬೆಲೆಯನ್ನು ಹಾಕ್ತೀನಿ. ಅಂದರೆ ಒಂದರಿಂದ ಏನು ಮಾಡ್ಬೋದು ಹಾಗಾದರೆ 1 by 3 pi into r square h ಬದಲಿ ಯಾವ ಬೆಲೆ ಹಾಕ್ಬೋದು ಹಾಗಾದರೆ ಯಾವುದು ಇದು r h by r minus r minus r square into h ಬದಲಿ r h by capital R small r plus r square h. ಆ ಬೆಲೆಗಳನ್ನು ಮಾತ್ರ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ, ಅಷ್ಟು ಬಿಟ್ಟರೆ ಇನ್ನೇನು ಕೂಡ ಇಲ್ಲ. ಈಗ 1 by 3 pi into r square into r ಅಂದರೆ r cube h by r minus r minus ಇಲ್ಲಿರ್ತಕ್ಕಂಥದ್ದು r square r h by r minus r plus r square h. ಈಗೇನು ಮಾಡೋಣ, ಇಲ್ಲಿ ಇದಕ್ಕೆ ಲಾಸ ತಗೊಂಡ್ಬಿಡೋಣ. ಲಾಸ ತಗೊಂಡ್ರೆ 1 by 3 pi into total ಎಷ್ಟಿದೆ r minus r, r cube h minus r square r into h plus r square h into r minus r. ಅಲ್ಲಿಗೆ 1 by 3 pi into r cube h minus r square r into h plus ಗುಣಿಸ್ಬಿಡೋಣ, r square r into h minus r square into r ಅಂದರೆ r cube h divided by r minus r. ಅಲ್ಲಿಗೆ ನೋಡಿ, ಈ ಆರ್ ಸ್ಕ್ವೇರ್ ಆರ್ ಎಚ್, ಈ R square R H, minus plus cancel. ಉಳಿತಕ್ಕಂಥದ್ದು 1 by 3 pi into r cube h minus r cube h r minus r. ಈಗ 1 by 3 pi into h common ಇದೆ, ಎಚ್ ಕಾಮನ್ ತೆಗೆದುಬಿಡೋಣ. R cube minus r cube divided by r minus r. ಅಲ್ಲಿಗೆ ನಮಗೆ ಸೂತ್ರ ಗೊತ್ತಿದೆ, ಯಾವುದು? A cube minus b cube is equal to a minus b into a square plus b square plus a b. ಈ ಸೂತ್ರವನ್ನು ಇಲ್ಲಿಗೆ ಹಾಕಿಕೊಡ್ತೀನಿ. 1 by 3 pi, ಈ ಎಚ್ ಇದೆಯಲ್ಲ, ಎಚ್ಚನ್ನು ಹೊರಗೆ ತೆಗೆದುಬಿಡ್ತೀನಿ, into r cube, r cube ಬದಲಿ r minus r into r cube, r cube ಅಂದರೆ capital R square small r square a b, capital R small r divided by r minus r. ಅಲ್ಲಿಗೆ ಈ ಆರ್ ಮೈನಸ್ ಆರ್, ಈ r minus r cancel. ಉಳಿಯೋದು 1 by 3 pi into h is equal to, sorry, pi into h into r square plus r square into r r. ಇದು ನಮ್ಮದು ಶಂಕುವಿನ ಭಿನ್ನಕದ ಘನಫಲದ ಸೂತ್ರ. ಅದನ್ನೇ ನಾವು ಇನ್ನೊಂದು ರೀತಿಯಲ್ಲಿ ಆರ್ ಒನ್ ಆರ್ ಟು ರೀತಿಯಲ್ಲೂ ಕೂಡ ನಾವು ಬರ್ಕೊಳ್ಳೋದಕ್ಕೆ ಬರುತ್ತೆ. ಅಥವಾ ನಾವೇನು ಮಾಡ್ಬೋದು? 1 by 3 pi into h into ಏನು ಬರಿತೀವಿ? R one square, r one square plus r two square plus r one into r two. ಇದು ಬರೆದ್ರೂ ಸರಿ, ಈ ಸೂತ್ರ ಬರೆದ್ರೂ ಸರಿ, ಎರಡರಲ್ಲಿ ಯಾವುದು ಬರೆದ್ರೂ ಸರಿ. ಹಿಂದಿನ ವಿಡಿಯೋದಲ್ಲಿ ನಾನು ನೇರವಾಗಿ ಸೂತ್ರಕ್ಕೆ ತಗೊಂಡಿದ್ದೆ, 1 by 3 pi into h r one square r two square plus r one into r two. ಅದೇ ಸೂತ್ರ ನಮಗೆ ಬಂದಿರತಕ್ಕಂಥದ್ದು. ಇದಿಷ್ಟು ಕೂಡ ನಿಮಗೆ ಸಾಲ್ವ್ ಮಾಡಿ ತೋರಿಸಿದ್ದೀನಿ. ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಹಾಗೆಯೇ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.